P U C Kannada ನಾಳೆ ಒಂದನೇ ತಾರೀಕು, ಮರ್ಚ್ ಒಂದನೇ ತಾರೀಕಿಗೆ ಎಕ್ಸಾಮ್ ಇದೆ. ನಾ ಎಷ್ಟು ಕೊಡ್ತೀನಿ ಅಷ್ಟನ್ನು ಓದ್ಕೊಂಬಿಡಿ ಸಾಕು. ಈ ವಿಡಿಯೋ ನೋಡಿದ ಮೇಲೆ ನಿಮ್ಗೆ ಎಂಟು ಅಂಕ ಫಿಕ್ಸ್ ಆಗುತ್ತೆ. ವಿಡಿಯೋನ ಕೊನೆ ತನಕ ನೋಡಿ. ಈಗ ಈ ಗ್ರಾಮರ್ ಸೆಕ್ಷನ್ ಇಲ್ಲಿ ಎಂಟು ಅಂಕ ನಮಗೆ ಸಿಗ್ತಾ ಇದೆ, ಪೂರ್ತಿಯಾಗಿ ನೋಡ್ಕೊಂಡ್ಬಿಡಿ. ಎರಡು ಪದಗಳಿಗೆ ಸ-, ಸಮಾನಾರ್ಥಕಗಳನ್ನು ಬರೆಯಿರಿ. ನಾರಿ ಅಂದರೆ ಸ್ತ್ರೀ ಬರುತ್ತೆ, ಹೆಣ್ಣು ಬರುತ್ತೆ, ವನಿತೆ ಬರುತ್ತೆ. ಅದೇ ರೀತಿ ಕಣ್ಣಂದ್ರೆ ನಯನ, ನೇತ್ರ, ಅಕ್ಷಿ. ಮರ್ಕಟ ಅಂತಂದ್ರೆ ಮಂಗ, ಕೋತಿ. ಇಲ್ಲಿ ಪದಗಳಿಗೆ ಗುಣವಾಚಕಗಳನ್ನು ಬರೆಯಿರಿ. ಇಲ್ಲಿ ಕಲಿಭೀಮ ಅಂತ ಇದೆ, ಕಲಿ, ಘೋರಪಾತಕಿ ಅಂತ ಇದೆ, ಘೋರ, ಗಟ್ಟಿಪಾದ ಅಂದ್ರೆ ಗಟ್ಟಿ. ಪ್ರಶ್ನೆ ಮುಂದೆ ನೋಡೋಣ. ತದ್ಭವ ರೂಪವನ್ನು ಬರೀ. ಮುಖ ಅಂದ್ರೆ ಮೊಗ ಬರ್ಕೊಳ್ಳಿ, ಅಗ್ನಿ ಅಂದ್ರೆ ಅಗ್ಗಿ ಬರ್ಕೊಳ್ಳಿ, ಅಗ್ಗಿ ಬರ್ಕೊಳ್ಳಿ, ಗೂಕ ಅಂದ್ರೆ ಗೂಗಿ ಬರ್ಕೊಳ್ಳಿ. ಇಲ್ಲಿ ನೋಡಿ ಎಷ್ಟು ಸಿಂಪಲ್ ಇದೆ ನೋಡಿ. ತಿನ್ನುವಳು, ಇದನ್ನ ನಿಷೇಧಾರ್ಥ ರೂಪ ಬರೀರಿ. ತಿನ್ನುವುದಿಲ್ಲ, ತಿನ್ನಳು. ಕೇಳುವರು, ಕೇಳುವುದಿಲ್ಲ. ಬಂದನು, ಬರುವುದಿಲ್ಲ. ಬಂದನು, ಬಾರನು, ಮುಗಿದೋಯ್ತು ಅಷ್ಟೇ. ನುಡಿಗಟ್ಟುಗಳನ್ನ ಸ್ವಂತ ವಾಕ್ಯದಲ್ಲಿ ಮಣಿಬಾರ, ವಜ್ರಮುಷ್ಟಿ, ತಲೆಬಾಗು. ನಾನು ಗುರು ಹಿರಿಯರಿಗೆ ತಲೆಬಾಗುತ್ತೇನೆ. ಒಂದು ಉದಾಹರಣೆ ಕೊಟ್ಟಿದ್ದೀನಿ, ನೀವು ಈ ರೀತಿ ಮಾಡ್ಕೊಂಬಿಡಿ. ನೆಕ್ಸ್ಟ್ ಮುಂದೆ ಹೋಗ್ತಾ ಇದ್ದೀನಿ. ವಿಡಿಯೋನ ಲಿಟ್ರಲಿ ಕೊನೆ ತನಕ ನೋಡ್ಬೇಕಂದ್ರೆ ನಿಮಗೆ ಯೂಸ್ ಆಗುತ್ತೆ. ಇಲ್ಲಿ ನೋಡಿ, ಎರಡು ಪದಗಳಿಗೆ ನಾನಾರ್ಥಗಳನ್ನ ಬರೀರಿ. ಗುರು ಅಂದ್ರೆ ಭಾರ ಆಗುತ್ತೆ, ಶಿಕ್ಷಕ ಆಗುತ್ತೆ, ಉಪಾಧ್ಯಾಯ ಆಗುತ್ತೆ. ಮಡಿ ಅಂದ್ರೆ ಶುದ್ಧ, ಸಾವು, ಪವಿತ್ರ. ಎಳೆ ಅಂತಂದ್ರೆ ಚಿಗುರು, ದಾರ. ಅದೇ ರೀತಿ ತದ್ಭವ ರೂಪವನ್ನು ಗುರುತಿಸಿ. ಅಮೃತ ಅಂದ್ರೆ ಅಮರ್ದು, ಉದ್ಯೋಗ ಅಂತಂದ್ರೆ ಉಜ್ಜುಗ, ಪ್ರಯಾಣ ಇದು ಪಯಣಕ್ಕೆ ಪ್ರಯಾಣ ಹಾಕಿ. ನುಡಿಗಟ್ಟನ್ನ ಬಳಸಿ ವಾಕ್ಯವನ್ನ ಮಾಡಿ ಅಂತ. ಕೈ ಕೊಡು ಅಂತಂದ್ರೆ ಆ, ಕ-, ನೀವು ಅದನ್ನ ಸೆಂಟೆನ್ಸನ್ನ ಸಿಂಹ ಸ್ವಪ್ನ ಕಾಲು ಕೀಳು. ಅದೇ ರೀತಿ, ಆ, ಗುಣವಾಚಕಗಳನ್ನ ಬರೆಯಿರಿ. ರಸಬಳ್ಳಿ ಅಂದ್ರೆ ರಸ, ಹಾಡು ಅಕ್ಕಿ ಅಂದ್ರೆ ಹಾಡು, ಗಟ್ಟಿ ಪಾದ ಅಂದ್ರೆ ಗಟ್ಟಿ. ವಿಭಕ್ತಿ ಪ್ರತ್ಯಯಗಳನ್ನ ಗುರುತಿಸಿ. ಸಲಿಯಲ್ಲಂ ದ್ವಿತೀಯ, ಪೈರಿಗೆ ಚತುರ್ಥಿ, ದಣಿಗಳಿಂದ ತೃತೀಯ. ಇದು ಯಾರಿಗೆ ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಂದ್ರೆ ಈ ಸೆಕ್ಷನ್ ಅನ್ನ ಬಿಟ್ಬಿಡಿ, ನಾನು ಆಲ್ರೆಡಿ ಹೇಳ್ತಾ ಇದ್ದೇನೆ. ಆ, ವಿಭಕ್ತಿ ಪ್ರತ್ಯಯವನ್ನ ಗುರುತಿಸಿ ಅಂತ ಬಂದ್ರೆ ಈ ಪ್ರಶ್ನೆಯನ್ನ ಸ್ಕಿಪ್ ಮಾಡ್ಬೋದು ನೀವು ಬೇಕಂತಂದ್ರೆ, ಯಾಕಂದ್ರೆ ಬೆ-, ಮತ್ತೆ ಎಕ್ಸ್ಟ್ರಾ ಕ್ವಶನ್ ಇರುತ್ತೆ, ನೀವು ಟಚ್ ಮಾಡ್ಬೋದು. ಆದ್ರೂ ನಾನು ಹೇಳ್ತಾ ಇದ್ದೇನೆ. ಓಡಿದರು ಭೂತ, ಕುಣಿಯುವರು ಭವಿಷ್ಯ, ಬರುತ್ತಾರೆ ವರ್ತಮಾನ. ನೋಡಿ, ಉತ್ತ ವ ದ ಭೂತ, ಉತ್ತ ವರ್ತಮಾನ, ವ ಭವಿಷ್ಯ. ಈ ನೋಡಿ, ದ ಅಂತ ಬಂದ್ರೆ ಭೂತಕಾಲ, ಕುಣಿಯುವ ಅಂತ ಬಂದ್ರೆ ಭವಿಷ್ಯತ್ ಕಾಲ, ವ ಅಂತ ಬಂದ್ ವ, ಉತ್ತ ಅಂತ ಬಂದ್ರೆ ವರ್ತಮಾನ ಕಾಲ. ಆ ಒಂದು ಶಬ್ದದಲ್ಲಿ ಈ ನಾ ಹೇಳಿ ಶಬ್ದ ಅದು ಉಚ್ಚಾರ ಆಗ್ತಾ ಇದ್ರೆ ಆ ಸೆಂಟೆನ್ಸನ್ನು ಆ ರೀತಿ ಬರಿಬೇಕಾಗುತ್ತೆ. ಮುಂದೆ ಹೇಳ್ತೀನಿ ಮತ್ತೆ ನಿಮ್ಗೆ ಅದು ಗೊತ್ತಾಗುತ್ತೆ. ಇಲ್ಲಿ ಎರಡು ಪದಗಳಿಗೆ ನಾನಾರ್ಥ ಬರೀರಿ. ದೊರೆ ಅಂದ್ರೆ ರಾಜ, ಸಿಗು ಗಳಿಸು. ಬಗೆ ಅಂತಂದ್ರೆ ಮನಸ್ಸು ವಿಧ, ಬಟ್ಟೆ ಅಂದ್ರೆ ದಾರಿ, ವಸ್ತ್ರ. ಕೆಳ ಕ್ರಿಯಾಪದಗಳ ಧಾತುವನ್ನ ಗುರುತಿಸಿ. ಇಲ್ಲಿ ನಲಿಯುತ್ತಿದ್ದ ಅಂದ್ರೆ ನಲಿ ಹಾಕ್ರಿ, ಕೇಳುವನು ಅಂತಂದ್ರೆ ಕೇಳು, ಎದ್ದನು ಅಂದ್ರೆ ಏಳು, ಮುಗಿದೋಯ್ತು. ಪದಗಳ ಗುಣ ಗುಣವಾಚಕಗಳನ್ನ ಬರೀರಿ. ಹಸಿರು ಕಂಬಳಿ ಅಂದ್ರೆ ಹಸಿರು, ಕೆನೆ ಹಾಲು ಅಂದ್ರೆ ಕೆನೆ, ಕಿರುಹಾದಿ ಅಂದ್ರೆ ಕಿರು, ಚಿಕ್ಕ ಚಿಕ್ಕ ಹಾದಿ ಅಂತ ಅರ್ಥ. ಈ ವೀರ ಅಂದ್ರೆ ಬೀರ, ಸಂಸ್ಕೃತ ಅಂದ್ರೆ ಸಕ್ಕದ, ಮುಖ ಅಂದ್ರೆ ಮೊಗ. ಕೆಳಗಿನ ಎರಡು ಪದಗಳಿಗೆ ವಿಭಕ್ತಿ ಪ್ರತ್ಯಯಗಳನ್ನ ಬರೆಯಿರಿ. ನಡೆಸಿದವಳು ಪ್ರಥಮ, ಬಸಲಿಂಗನನ್ನ ದ್ವಿತೀಯ. ನೆಕ್ಸ್ಟ್ ಅದೇ ರೀತಿ ದರೆಗಳು ಸಪ್ತಮಿ. ಇದು ಆಲ್ರೆಡಿ ನೀವು ಇದನ್ನ ಒಂದು ಎರಡು ಸೆಂಟೆನ್ಸನ್ನು ಮಾಡ್ಕೊಂಡ್ಬಿಡಿ. ನಾನು ಮುಂದೆ ಹೋಗ್ತಾ ಇದ್ದೀನಿ ಈಗ.
ವಿಡಿಯೋನ ಕೊನೆ ತನಕ ನೋಡಿ, ನಾಳೆ ಇವೇ ಪ್ರಶ್ನೆ ಬರುತ್ತೆ. ಸಮಾನಾರ್ಥಕಗಳನ್ನು ಬರೆಯಿರಿ. ಇಲ್ಲಿ ನೋಡಿ, ಪಥ ಅಂತ ಕೊಟ್ಟಿದ್ರೆ ದಾರಿ, ಹಾದಿ, ಮಾರ್ಗ. ಮಾರ ಅಂದರೆ ಕಾಮ, ಮನ್ಮಥ. ಪುಷ್ಪ ಅಂದರೆ ಹೂವು, ಕುಸುಮ. ಗುಣವಾಚಕಗಳನ್ನು ಬರೆಯಿರಿ. ಮಂಕಾದ ಅಂದರೆ ಮಂಕಾದ ಹುಡುಗಿ ಮಂಕು, ಎಳೆನಗೆ ಅಂದರೆ ಎಳೆ, ಮರಿ ಮೀನು ಅಂದರೆ ಮರಿ. ತದ್ಭವರೂಪವನ್ನು ಬರೆಯಿರಿ. ಜಸ ಅಂದರೆ ಯಶ ಬರುತ್ತೆ, ಹರಣ ಅಂದರೆ ಪರಣ ಬರುತ್ತೆ. ಈ ಎರಡನ್ನು ನೋಡ್ಕೊಂಬಿಡಿ ಸಾಕು. ಸಗ್ಗ ಅಂದರೆ ಸುಗ್ಗಿ. ಎರಡು ಪದಗಳಿಗೆ ಕ್ರಿಯಾಧಾತುವನ್ನು ಬರೆಯಿರಿ. ತಿಂದ, ಬೀಸು, ನಲಿ. ವಿಶೇಷ ರೂಪವನ್ನು ಬರೆಯಿರಿ. ಕೊಂದ, ಓದಿದ, ಬಂದ. ಈ ಪ್ರಶ್ನೆಗಳನ್ನು ಬೇಕಾದರೂ ನೀವು ಬಿಟ್ಟರು ಅಡ್ಡಿ ಇಲ್ಲ, ಯಾಕಂದ್ರೆ ಇಷ್ಟ ಎರಡು ನಾಲ್ಕು ಆರು ಎಂಟು ಇಲ್ಲಿ ಸಿಕ್ತು, ಎರಡಕ್ಕೂ ಎಕ್ಸ್ಟ್ರಾ ಬರ್ತಾ ಇದೆ. ಇಲ್ಲಿ ಈ ಒಂದು ಪ್ರಶ್ನೆಯನ್ನು ಇದೇ ನಿಮ್ಗೆ ಕಷ್ಟ ಆದರೆ ಬಿಟ್ಟರು ಒಪ್ಪಿ ಒಪ್ಪುವಂಥದ್ದೇ. ಬಲ್ಲವರು ಪ್ರಥಮ, ವಲ್ಲಭವನ ಷಷ್ಠಿ, ಸಲಿಲಂ ದ್ವಿತೀಯ. ಬೇಕಂದ್ರೆ ಅದು ಅಷ್ಟನ್ನು ನೆನ್ಪಿಟ್ಕೊಳ್ಳಿ, ನಿಮ್ಗೆ ಯೂಸ್ ಆಗಬೇಕು. ಉದ್ದೇಶ ಏನು, ನಾಳೆ ಇವೇ ಪ್ರಶ್ನೆ ಬರುತ್ತೆ, ನೀವು ಇದನ್ನು ಲಿಟ್ರಲಿ ರಿವಿಷನ್ ಮಾಡ್ಕೊಂಡು ಈ ಪ್ರಶ್ನೆಗಳನ್ನೆಲ್ಲ ಓದ್ತಾ ಹೋಗ್ಬೇಕು ನನಗಷ್ಟೇ. ಎರಡು ನಾನಾರ್ಥ. ಉಗಿ ಅಂದರೆ ಉಗುಳು, ಆವಿ. ಕಲಿ ಅಂದರೆ ವೀರ, ತಿಳಿಯುಗ. ಗುರು ಅಂದರೆ ಬಾರ, ಹಿರಿಯ ಉಪಾಧ್ಯಾಯ. ವೀರ ಬೀರ, ಕಸ್ತೂರಿ ಕತ್ತರಿ, ಆಕಾಶ ಆಗಸ. ಗುಣವಾಚಕ ಬರೀರಿ. ಬೆಳ್ಳಿ, ಹಾಸು, ಶುದ್ಧ. ಬಿದ್ದನು, ತಿನ್ನುತ್ತಾನೆ, ವರ್ ಕರೆಯುತ್ತಾನೆ. ನೋಡಿ, ಉತ್ತ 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 ದ ವ ವ ಅನ್ನುವಂಥ ವ ಅನ್ನುವಂಥ ಒಂದು ಶಬ್ದದಲ್ಲಿ ಉಚ್ಚಾರಣೆ ಬಂದರೆ ಅದು ಭವಿಷ್ಯತ್ ಕಾಲ. ಉತ್ತ ಅನ್ನುವಂಥ ಕೇಳುತ್ತಾರೆ, ಮಾಡುತ್ತಾರೆ, ನೋಡುತ್ತಾರೆ, ಬೀಳುತ್ತಾರೆ, ಸಾಯುತ್ತಾರೆ, ಈ ರೀತಿ ಬಂದರೆ ಅದು ವರ್ತಮಾನ. ಉತ್ತ ಅಂತ ಬಂದರೆ ವರ್ತಮಾನ ಕಾಲ. ಕೇಳಿದರು, ನೋಡಿದರು, ಹಾಡಿದರು, ಕುಣಿ ಕುಣಿದರು, ದ ಅಂದರೆ ಭೂತಕಾಲ. ಇಲ್ಲಿ ನೀವು ಇದನ್ನು ನೋಡ್ಕೊಳ್ಳಿ. ಬಿದ್ದನು, ಬಿದ್ದನು, ದ ಉತ್ತ ದ ಬಂದರೆ ಭೂತಕಾಲ, ತಿನ್ನುತ್ತಾನೆ ವರ್ತಮಾನ ಕಾಲ, ಕರೆಯುತ್ತಾನೆ ವರ್ತಮಾನ ಕಾಲ. ನೆಕ್ಸ್ಟ್ ಮುಂದೆ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಮುಂದೆ ಹೋಗೋಣ. ಇಲ್ಲಿ ನೋಡಿ, ಉಪಟಳ, ಈ ಸಮಾನಾರ್ಥಕ ಕಾಟ, ಪೀಡನೆ ಆಗಿರ್ಬೋದು. ದಣಿ ಅಂದರೆ ಮಾಲೀಕ, ಒಡೆಯ. ಮಾಹಿ ಅಂದರೆ ತಿಂಗಳು, ಮಾಸ. ಪದ್ವಗಳು ತದ್ಭವ ರೂಪ ಬರೆಯಿರಿ. ಕಸ್ತೂರಿ ಅಂದರೆ ಕತ್ತರಿ, ಕತ್ತುರಿ. ಸುಖ ಅಂದರೆ ಈ ಸುಖ, ಇಲ್ಲಿ ಸುಖ ಈ ರೀತಿ ಕೊಟ್ಟಿದ್ದಾರೆ, ಸುಖ ಕೊಟ್ಟಿದ್ದಾರೆ. ಈ ಕ ತೆಗಿರಿ, ಈ ಕ ಹಾಕ್ಬಿಟ್ರೆ ಒಂದಂಕ ಸಿಗುತ್ತೆ. ವ್ಯಸನ ಅಂದರೆ ವಸನ. ನೆಕ್ಸ್ಟ್ ಅದೇ ರೀತಿ ಗುಣವಾಚಕಗಳನ್ನು ಬರೆಯಿರಿ. ಅವಸರದ ಹೆಜ್ಜೆ ಅಂತ ಇದೆ, ಅವಸರ. ಮುಗ್ಧ ಜೀವಿ ಅಂತ ಇದೆ, ಮುಗ್ಧ. ಬೆಳ್ಳಿ ಲೋಟ ಅಂತ ಬೆಳ್ಳಿ. ಓದಿದರು, ಓದಿ, ಕೇಳು, ಕಟ್ಟು, ಇದೇ ಕ್ರಿಯಾಪದಗಳ ಕಾಲ. ಮತ್ತೇನಿದೆ ನೆಕ್ಸ್ಟ್, ಕಾಲವನ್ನು ಸೂಚಿಸಿ ಅಂತ ಇದೆ. ಸಾರಿ, ಕಾಲವನ್ನು ಸೂಚಿಸಿ. ಓದಿದರು ಅಂತಂದ್ರೆ ಭೂತಕಾಲ, ಕೇಳುತ್ತಾರೆ ಅಂತಂದ್ರೆ ವರ್ತಮಾನ ಕಾಲ, ಕಟ್ಟುವರು ಅಂದ್ರೆ ಭವಿಷ್ಯತ್ ಕಾಲ. ನಿಷೇಧ ರೂಪವನ್ನು ಬರೆಯಿರಿ. ಹೋಗುವನು ಹೋಗನು, ಹೋಗುವುದಿಲ್ಲ. ನಿಲ್ಲುವನು ನಿಲ್ಲಲಾರದು, ನಿಲ್ಲುವುದಿಲ್ಲ ಅಂತ ಬರೀರಿ. ಹಾಡುವೆ, ಹಾಡೆನು ಅಥವಾ ಹಾಡುವುದಿಲ್ಲ ಅಂತ ಬರೆದ್ರೆ ಇಲ್ಲಿ ನಿಮಗೆ ಅಂಕ ಸಿಗುತ್ತೆ. ನೆಕ್ಸ್ಟ್ ಅದೇ ರೀತಿ ಮುಂದೆ ಹೋಗ್ತಾ ಇದ್ದೆ ನಾನು. ಇಂಪಾರ್ಟೆಂಟ್, ಇವೆಲ್ಲ ಇಂಪಾರ್ಟೆಂಟ್ ಇವು. ಯಾಕೆ ವಿಡಿಯೋ ಹತ್ತು ಹದಿನೈದು ನಿಮಿಷ ಇಲ್ಲಿ ನೋಡೋಬೇಕು ನೀವು ಅಷ್ಟೇ. ಪದಗಳ ಸಮಾನಾರ್ಥಕ. ಬಂಗಾರ ಅಂದರೆ ಸುವರ್ಣ, ಚಿನ್ನ, ಹೊನ್ನು. ಅದೇ ರೀತಿ ಉದಕ ಅಂದರೆ ಜಲ, ನೀರು. ಕಲಹ ಅಂತಂದ್ರೆ ಜಗಳ, ಯುದ್ಧ, ಕದನ, ಕಾಳಗ. ಎರಡು ಪದಗಳಾಗಿ ಗುಣವಾಚಕಗಳನ್ನು ಗುರುತಿಸಿ ಬರೆಯಿರಿ.
ಬರೆ. ಎಳೆನಗೆ ಅಂತಂದ್ರೆ ಎಳೆ, ಹಾಡು ಹಕ್ಕಿ ಅಂದ್ರೆ ಹಾಡು, ರಸಬಳ್ಳಿ ಅಂದ್ರೆ ರಸ. ಇಲ್ಲಿ ವಿಭಕ್ತಿ ಪ್ರತ್ಯಯಗಳನ್ನ ಬರೀರಿ. ಬೇಕಂದ್ರೆ ಈ ಒಂದು ಸೆಕ್ಷನ್ ಅನ್ನ ಬಿಟ್ಟರು ಓಕೆ, ನಾನು ಹೇಳ್ತೀನಿ. ಕದಡಿದ ಅಂದ್ರೆ ಷಷ್ಠಿ, ಗದ್ಯದಳು ಸಪ್ತಮಿ, ಅಂಧಕನು ಅಂದ್ರೆ ತೃತೀಯ. ಇಲ್ಲಿ ಕ್ರಿಯಾಪದಗಳ ಕಾಲವನ್ನ ಬರೆಯಿರಿ. ಹಾಡುವಳು ಭೂತಕಾಲ, ಹಾಡುವಳು ಹಾಡುವಳು ಭವಿಷ್ಯತ್ ಕಾಲ, ಎದ್ದರು ಭೂತಕಾಲ, ಅಳುತ್ತಿತ್ತು ವರ್ತಮಾನ ಕಾಲ. ಸ್ವಂತ ವಾಕ್ಯವನ್ನು ಬರೀ. ಹೌದು ಹೌದು, ಬಿದ್ದು ಬಿದ್ದು, ನಾನು ಒಂದು ಸಿನಿಮಾವನ್ನು ನೋಡಿ ಬಿದ್ದು ಬಿದ್ದು ನಕ್ಕಿ, ಹಾಸ್ಯವನ್ನು ನೋಡಿ ಬಿದ್ದು ಬಿದ್ದು ನಕ್ಕಿ, ಈ ರೀತಿ ಯಾವುದಾದ್ರೂ ನೀವು ಮಾಡಿ. ಅನ್ಯ ದೇಶೀಯ ಪದಗಳನ್ನು ಬರೆಯಿರಿ. ಮೇಜು, ಲ್ಯಾಂಪು, ಕೇಕು, ಮಂಜು, ಗ್ರನೈಡು, ಈ ರೀತಿ ಯಾವುದಾದ್ರೂ ಬರ್ಕೊಳ್ಳಿ. ನೆಕ್ಸ್ಟ್ ಮುಂದೆ ಹೋಗ್ತೀನಿ. ನಾನಾರ್ಥವನ್ನು ಬರೆಯಿರಿ. ತೊರೆ ಅಂತಂದ್ರೆ ಬಿಟ್ಟು ಬಿಡು, ಬಿಡು, ಹರಿವು, ತ್ಯಜಿಸು. ಕಲಿ ಅಂದ್ರೆ ಯುಗ, ವೀರ, ತಿಳಿ. ಬಗೆ ಅಂದ್ರೆ ಮನಸ್ಸು, ವಿಧ. ಗುಣವಾಚಕಗಳನ್ನು ಬರೆಯಿರಿ. ಉಗ್ರಕೋಪ ಅಂದ್ರೆ ಉಗ್ರ, ದುರ್ಜನ ಅಂದ್ರೆ ದುರ್, ಹಸಿರು ಕಂಬಳಿ ಅಂದ್ರೆ ಹಸಿರು. ಆಲ್ರೆಡಿ ಯಶ ಅಂತಂದ್ರೆ ಜಶ, ತತ್ಸಮ ತದ್ಭವ ಹೇಳ್ತಾ ಇದ್ದೀನಿ. ಶಿರ ಅಂತ ಇದೆ, ಶಿರ ಅಂತ ಇದೆ, ಈ ಶಿರ ಅಂತ ಇದೆ, ಇಲ್ಲಿ ಸಿರ ಅಂತ ಬರೀರಿ. ಸಿರ ಅಂತ ಬರೆದ್ರೆ ಮುಗೀತು. ಆಕಾಶ ಅಂದ್ರೆ ಆಗಸ. ಕ್ರಿಯಾಪದಗಳ ಧಾತು ಗುರುತಿಸಿ ಅಂದ್ರೆ ಕಾಣು, ಬಂದ, ನೋಡು. ತಲೆದೂಗು, ಗಾಳಿಗೆ ತೂರು, ಕೈ ಕೊಡು. ಇವು ನೀವೇ ಹೇಳ್ಕೊಳ್ಳಿ. ಈ ಪ್ರಶ್ನೆ ಬೇಕಂದ್ರೂ ಬಿಟ್ಟರು ಇದು ಅಕ್ಸೆಪ್ಟಬಲ್. ನಿಮ್ಗೆ ಬೇಕಂತಂದ್ರೆ ಈಗ ಸ್ಕಿಪ್ ಮಾಡಿದ್ರು ನಡೀತಿದೆ, ಏನು ಬರಿಬೇಕಂತ ಏನಿಲ್ಲ. ರಾಮನ್ ಅಂದ್ರೆ ಷಷ್ಠಿ, ಸಮರ್ಥಳು ಅಂದ್ರೆ ಸಪ್ತಮಿ, ಮರದಿಂದ ಅಂದ್ರೆ ತೃತೀಯ. ಮುಂದೋಗೋಣ. ಈ ಪ್ರಶ್ನೆ ಎಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಇವೇ ಪ್ರಶ್ನೆ ನೀವು ವಿಡಿಯೋನ ಪೂರ್ತಿಯಾಗಿ ನೋಡ್ಬೇಕು. ನನಗೇನಪ್ಪ, ನೀವು ನಾಳೆ ಎಂಬತ್ತಕ್ಕೆ ಎಂಬತ್ತು ತಗೋಬೇಕು ಅಷ್ಟೇ, ಅದೋ ಒಂದು ಉದ್ದೇಶ ಅಷ್ಟೇ. ಪರೀಕ್ಷಿಸು ಅಂದ್ರೆ ಪರೀಕ್ಷಿಸು, ತದ್ಭವ ರೂಪವನ್ನು ಬರೀರಿ. ಆಕಾಶ ಅಂದ್ರೆ ಆಗಸ, ದೃಷ್ಟಿ ಅಂದ್ರೆ ದಟ್ಟಿ. ಪೊಲ್ಲ ವಾರ್ತೆ ಕೆನೆ ಮರಿ, ಪೊಲ್ಲ ಕೆನೆ ಮರಿ. ಗುಣವಾಚಕಗಳನ್ನು ಗುರುತಿಸಿ ಅಂತ ಕೇಳಿದ್ರು ಗುಣವಾಚಕಗಳನ್ನು ಗುರುತಿಸಿದ್ದೀನಿ. ಮೊಮ್ಮಗಳನ್ನು ದ್ವಿತೀಯ, ವಲ್ಲಭನ ಷಷ್ಠಿ, ಗದ್ಯದೋಳ್ ಸಪ್ತಮಿ. ಈ ಪ್ರಶ್ನೆ ಬೇಕಾದ್ರೆ ಸ್ಕಿಪ್ ಮಾಡಿ, ಬೇಕಂದ್ರೆ ಸ್ಕಿಪ್ ಮಾಡಿ. ನಡುಗಿದನು ನಡುಗು, ಧಾತುವನ್ನು ಬರೆಯಿರಿ. ಕ್ರಿಯಾಪದಗಳ ಧಾತುವನ್ನು ಬರೆಯಿರಿ. ಹೇಳು ಹೋದ. ಕಲಿ ಅಂದರೆ ತಿಳಿ ಯುಗ, ಲಘು ಅಂದರೆ ಚಿಕ್ಕ ಹಗುರ, ಏರಿ ಅಂದರೆ ದಂಡೆ ಹತ್ತಿ. ಇದ್ರ ಮೇಲೆ ಒಂದೆರಡು ಸೆಂಟೆನ್ಸನ್ನು ಮಾಡ್ಕೊಳ್ಳಿ. ರಾಮಬಾಣ ಯಾವುದಾದ್ರೂ ಒಂದು ಪ್ರಶ್ನೆಗೆ ತಲೆಬಾಗು, ನಾನು ಗುರು ಹಿರಿಯರಿಗೆ ತಲೆ ತಲೆಬಾಗ್ತೀನಿ, ಈ ರೀತಿ ಪ್ರಶ್ನೆಗೆ ಆನ್ಸರ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಅದೇ ರೀತಿ ಮುಂದೆ ನೋಡ್ತಾ ಹೋಗೋಣ. ಇಲ್ಲಿ ಪ್ರಶ್ನೆ ಎಷ್ಟು ರಿಪೀಟ್ ಆಗ್ತಾ ಇದೆ ನಮಗೆ. ಸಮಾನಾರ್ಥ ಬರೀರಿ. ಕಾಂತಾರ ಅಂದರೆ ಕಾಡು, ವಿಪಿನ, ಅಡವಿ. ಮಾರ ಅಂದರೆ ಪ್ರಶ್ನೆ ರಿಪೀಟ್ ಆಯಿತು. ನಾರ ಅಂದರೆ ಸ್ತ್ರೀ, ವನಿತ, ಮಹಿಳೆ, ಆಲ್ರೆಡಿ ಹೀಗಿದೆ ಹಾಕಿದ್ದೀನಿ. ಎರಡು ಪದಗಳಿಗೆ ತದ್ಭವ ರೂಪವನ್ನು ಬರೀರಿ ಅಂತ ಇದೆ. ಜೋಗಿ ಅಂದರೆ ಯೋಗಿ, ಯೋಗಿ ಜೋಗಿ, ಸಂಸ್ಕೃತ ಸಕ್ಕದ, ವೀರ ಬೀರ. ಗುಣವಾಚಕವನ್ನು ಬರೀರಿ. ಹಾಸುಗಂಬಿ, ರಸಬಳ್ಳಿ, ರಸ, ಒಂದು ನಿಮಿಷ. ನೆಕ್ಸ್ಟ್ ರಸ, ಅದೇ ರೀತಿ ಹಾಡು. ವಿಭಕ್ತಿಗಳನ್ನು ಬರೆಯಿರಿ. ಗುರುವಿಗೆ ಚತುರ್ಥಿ, ತಿಮ್ಮಪ್ಪನಲ್ಲಿ ಸಪ್ತಮಿ, ಕಟ್ಟಿಗೆಯೇ ಚತುರ್ಥಿ. ಇದನ್ನು ನೀವೇನು ಮಾಡ್ಬೇಕಂತಂದರೆ ಲಿಟ್ರಲಿ ಈ ಒಂದು ಸ್ಕಿಪ್ ಪ್ರಶ್ನೆಯನ್ನು ಸ್ಕಿಪ್ ಮಾಡಿಬಿಡಿ. ಸುಳ್ಳೆ ಸುಮ್ಮನೆ ಅದು ತಲೆ ಕೆಡಿಸ್ಕೊಬೇಡಿ. ಮುಂದೆ ಹಾಡುವಳು, ತಿನ್ನುವಳು, ತಿನ್ನುವನು. ನೋಡಿ, ಹಾಡುವಳು, ತಿನ್ನುವನು, ನಿಲ್ಲುವುದು, ಹಾಡುವುದಿಲ್ಲ, ತಿನ್ನುವುದಿಲ್ಲ, ನಿಲ್ಲುವುದಿಲ್ಲ.
ಹಾಡಳು ನಿಲ್ ತಿನ್ನನು ನಿಲ್ಲುವು ನಿಲ್ಲದು, ನಿಲ್ಲುವುದು ನಿಲ್ಲದು ಅಂದರೆ ನಿಷೇಧಾರ್ಥ ರೂಪವನ್ನು ಹೇಳ್ತಾ ಇದ್ದೀನಿ. ನಿಲ್ಲದು ಅಥವಾ ನಿಲ್ಲಲಾರದು. ಯಾವುದಾದ್ರೂ ಅನ್ಯ ದೇಶ ಟ್ಯಾಂಕು, ಗ್ರನೈಡು, ಕೇಕು ಸಾಕಲ್ಲ, ಎರಡು ಬರೀರಿ ಸಾಕು. ನಮಗೇನು ನಾಳೆ ಎಂಬತ್ತಕ್ಕೆ ಎಂಬತ್ತಾಗಬೇಕು. ಈ ಪ್ರಶ್ನೆ ಎಲ್ಲ ನೀವು ಓದಿ ಹೋಗ್ಬೇಕು, ಇದೊಂಥರ ನಿಮ್ಗೆ ರಿವಿಷನ್ ಅಷ್ಟೇ. ಪದಗಳಿಗೆ ನಾನಾರ್ಥ ಬರೀರಿ. ಕರ ಅಂತಂದರೆ ಹಣಕಾಸು, ಆಕಳು, ತೆರಿಗೆ. ಕಲಿ ಅಂದರೆ ವೀರ, ತಿಳಿ. ಗುಡಿ ಅಂದರೆ ಬಾವುಟ ಆಗಿರ್ಬೋದು, ದೇವಾಲಯ ಆಗಿರ್ಬೋದು, ದೇವಸ್ಥಾನ. ವೀರ ಬೀರ ಪರೀಕ್ಷಿಸು ಪರೀಕ್ಷಿಸು ಏ ಪ್ರಶ್ನೆ ರಿಪೀಟ್ ಆಗಿದೆ, ಇದನ್ನ ನೆನ್ಪಿಟ್ಟು. ಹಾಸುಗೊಂಬೆ, ಗೂಗೆ ಮರಿ, ಕೆನೆ ಹಾಲು. ಗೂಗೆ, ಕೆನೆ, ಹಾಸು. ಗುಣವಾಚಕಗಳನ್ನು ಗುರುತಿಸಿ ಅಂತ ಕೇಳಿದರೆ ನಾವು ಆಲ್ರೆಡಿ ಗುರುತಿಸಿದ್ವಿ. ರಾಮಬಾಣ, ಕಾಲು ಕೀಳು, ತಲೆ ಹಾಕು, ಸ್ವಂತ ವಾಕ್ಯ ಮಾಡಿ. ಓದಿದಳು, ಕುಣಿಯುತ್ತಾರೆ, ನೋಡುವರು. ನೋಡಿ, ನೋಡುವರು, ವ ಅನ್ನುವಂಥ ಶಬ್ದ ಬಂತು, ವ ಅನ್ನುವಂಥ ಇಲ್ಲಿ ಉಚ್ಚಾರಣೆ ಬಂತು, ವ ಬಂದರೆ ಅದು ಭವಿಷ್ಯ. ಕುಣಿಯುತ್ತಾರೆ, ಉತ್ತ ಉತ್ತ ಕುಣಿಯುತ್ತಾರೆ ಇಲ್ಲಿ ಬಂತು, ಹೀಗಾಗಿ ಇದು ವರ್ತಮಾನ ಕಾಲ. ಓದಿದಳು ದ, ಓದಿದಳು ದ ಅನ್ನುವಂಥ ಒಂದು ಉಚ್ಚಾರಣೆ ಬಂತು, ಹೀಗಾಗಿ ಇದು ಭೂತಕಾಲ. ಇಷ್ಟೇ ಇಷ್ಟೇ ನೆನ್ಪಿಟ್ಕೋಬೇಕು, ಸುಮ್ಮನೆ ತಲೆ ಕೆಡಿಸ್ಕೋಬಾರ್ದು. ನಮ್ಗೆ ಏನಪ್ಪ ನಾಳೆ ಚೆನ್ನಾಗಿ ಆಗ್ಬೇಕು ಎಕ್ಸಾಮ್, ಅದ ಒಂದು ಉದ್ದೇಶ ಅಷ್ಟೇ. ನೀವು ಚೆನ್ನಾಗಿ ಓದಬೇಕು, ಚೆನ್ನಾಗಿ ಇದನ್ನು ಮಾಡಬೇಕಷ್ಟೇ. ನಾನಾರ್ಥ ಬರೀರಿ. ಹದ್ದು ಅಂತಂದರೆ ಪಕ್ಷಿ, ಅದೇ ರೀತಿ ಅಂಕ. ನೆಕ್ಸ್ಟ್ ಗಂಡ ಅಂದರೆ ಯಜಮಾನ, ಶೂರ. ಗುರು ಅಂದರೆ ಭಾರ, ಶಿಕ್ಷಕ, ಉಪಾಧ್ಯಾಯ, ದೊಡ್ಡದು. ಕೆಳಗಿನ ಎರಡು ಕ್ರಿಯಾಪದಗಳನ್ನು ಬರೀ, ಕಾಲ ಸೂಚಿಸಿ. ಹೋಗುವರು ಅಂದರೆ ಓಡಿದಳು, ನೋಡುತ್ತಾರೆ. ಉತ್ತ ಅಂದರೆ ವರ್ತಮಾನ ಕಾಲ, ಓಡಿದಳು ಅಂದರೆ ಭೂತಕಾಲ, ಹೋಗುವರು ಅಂದರೆ ಭವಿಷ್ಯತ್ ಕಾಲ. ಸ್ವಂತ ನಲ್ಗತೆ, ಇಲ್ಲಿ ನೋಡಿ ಎರಡು ಪದಗಳ ಗುಣವಾಚಕಗಳನ್ನು ಬರೀರಿ ಅಂತಂದ್ರೆ ನಲ್ಗತೆ ಅಂದರೆ ನಲ್, ಮಲತಾಯಿ ಅಂದರೆ ಮಲ, ಮಂಗಳ ಅಂತಂದ್ರೆ ಮಂಗಳಲಿಂಗ ಅಂದರೆ ಮಂಗಳ. ಕತ್ತಿಮಸಿ, ಸಿಂಹ ಸ್ವಪ್ನ, ತುತ್ತೂರಿಯುವುದು. ನೀವು ಅದನ್ನು ಸೆಂಟೆನ್ಸ್ ಮಾಡ್ಕೊಳ್ಳಿ. ಎರಡು ಪದಗಳಿಗೆ ವಿಭಕ್ತಿಯನ್ನ ಹೆಸರಿಸಿ. ಈ ಪ್ರಶ್ನೆ ಬೇಕಂದ್ರೆ ಸ್ಕಿಪ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ದೂರದವಳು ಸಪ್ತಮಿ, ಜಾಡನ್ನ ದ್ವಿತೀಯ, ಕೀರ್ತಿಗೆ ಅಂದ್ರೆ ಚತುರ್ಥಿ. ಯಾವುದಾದ್ರೂ ಎರಡು ಅನ್ಯ ದೇಶೀಯ ಪದಗಳನ್ನು, ಈ ಪ್ರಶ್ನೆ ನಾಳೆ ಫಿಕ್ಸ್ ಬರುತ್ತೆ, ಎರಡು ಹೇಳ್ಬಿಡ್ತೀನಿ. ಒಂದು ಗ್ರನೈಡು, ಒಂದು ಟ್ಯಾಂಕು, ಒಂದು ಕೇಕು, ಇಷ್ಟು ಬ ನೆನ್ಪಿಟ್ಕೊಳ್ಳಿ ಸಾಕು. ನೆಕ್ಸ್ಟ್ ಇನ್ನೇನಿಲ್ಲ. ತಮ ಅಂದರೆ ಕುಸು ಸಾರಿ ಏನಿದು ಸಮಾನಾರ್ಥಕ ಬರೀರಿ ಅಂದ್ರೆ ತಮ ಅಂದರೆ ಕತ್ತಲು, ರಾತ್ರಿ, ಅಂಧಕಾರ. ಕುಸುಮ ಅಂದರೆ ಪುಷ್ಪ, ಹೂವು, ಪರಿಮಳ. ಭೂಮಿ ಅಂದರೆ ಧರೆ, ಈರುಳು, ಧರಿತ್ರೆ. ಮತ್ತು ನೋಡೋಣ ಪದಗಳ ಕಾಲವನ್ನು ಸೂಚಿಸಿ, ಕಾಲವನ್ನು ಬರೆಯಿರಿ. ಹಿಡಿಯುವುದು ಭವಿಷ್ಯ, ಹಿಡಿಯುವುದು ವ ಬಂತು, ಹೀಗಾಗಿ ಭವಿಷ್ಯ. ಆಗಮಿಸಿದ ಭೂತ, ಬರುತ್ತಾರೆ ವರ್ತಮಾನ ಕಾಲ. ನೆಕ್ಸ್ಟ್ ಎರಡು ಪದಗಳ ಗುಣವಾಚಕಗಳನ್ನು ಬರೆಯಿರಿ. ದುರ್, ದುರ್ಜನ ಅಂತ ದುರ್ ಕೆಟ್ಟ, ಶುದ್ಧ ಅದೇ ರೀತಿ ಕಡು.
ತದ್ಭವ ರೂಪ ಬರೆಯಿರಿ. ವೀರ ಅಂದರೆ ಬೀರ, ಇದನ್ನ ಆಲ್ರೆಡಿ ನಾವು ನೋಡ್ಬಿಟ್ಟಿದ್ದೀವಿ. ನೆಕ್ಸ್ಟ್ ಈ ಪ್ರಶ್ನೆ ಬೇಕಂದ್ರೆ ರಿಪೀಟ್ ಮಾಡಿ, ಸ್ಕಿಪ್ ಮಾಡಿ, ನಿಮ್ಗೆ ಬೇಡ ಅಂದರೆ. ಸುಜ್ಞಾನದಿನ್ ಸುಜ್ಞಾನದಿಂ ತೃತೀಯ, ನೋವಿನಲ್ಲಿ ಸಪ್ತಮಿ, ರಾಮಚಂದ್ರನ ಷಷ್ಠಿ. ಅಣ್ಣೆ cake, Jesus, tank, grenade, rifle ಸಾಕಲ್ಲ, ಎರಡು ಹೇಳಿ ನಾಲ್ಕು ಬರ್ದೀನಿ. ಓಕೆ, ನೆಕ್ಸ್ಟ್ ನೋಡೋಣ. ಮತ್ತೆ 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 ನಮಗೇನು ನಾಳೆ ಎಂಬತ್ತಕ್ಕೆ ಎಂಬತ್ತಾಗಬೇಕು. ಇವೆ, ಇದನ್ನ ಆಲ್ರೆಡಿ ಹೇಳಿದ್ದೀನಿ. ಇಲ್ಲಿ ಎರಡು ಗುಣವಾಚಕಗಳನ್ನು ಬರೆಯಿರಿ. ಬೆಳ್ಳಿ, ಹಸಿರು, ಹುಸಿ. ಗುರು ಅಂದರೆ ನಾನಾರ್ಥ ಬರೆಯಿರಿ. ಗುರು ಅಂತಂದರೆ ನೀವು ಆಲ್ರೆಡಿ ಇದನ್ನು ಕಲ್ತು ಬಿಟ್ಟಿದ್ದಾರೆ. ಕರ ಅಂದರೆ ಏನು? ಗುರು ಅಂದರೆ ಭಾರ, ಆಯಿತಾ? ಅದೇ ರೀತಿ ಕರ ಅಂದರೆ ಹಣಕಾಸು, ಅದೇ ಆಕಳ ಮರಿ ಆಗಿರ್ಬೋದು, ತೆರಿಗೆ. ಕಳೆ ಅಂದರೆ ಹೊಳೆ. ನೆಕ್ಸ್ಟ್ ಬಲ್ಲವರಿಂದ ಅಂತ ಇದೆ. ಎರಡು ವಿಭಕ್ತಿಯನ್ನು ಹೆಸರಿಸಿ. ಬಲ್ಲವರಿಂದ ಈ ಪ್ರಶ್ನೆಯನ್ನು ಬೇಕಂದ್ರೆ ಸ್ಕಿಪ್ ಮಾಡಿ, ಏನೂ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಯಾವುದಾದ್ರೂ ಎರಡು ದ್ವಿರುಕ್ತಿ ಪದಗಳನ್ನು ಬರೆಯಿರಿ ಅಂತ ಇದೆ. ಯಾವುದಾದ್ರೂ ಎರಡು ದ್ವಿರುಕ್ತಿ ಪದ ಅಂತಂದರೆ ಮೆಲ್ಲ ಮೆಲ್ಲ, ಹಾಸು ಗಂಬಿ, ಈಗ ಆಲ್ರೆಡಿ ಹೇಳಿದ್ವಲ್ಲ, ಅವೇ ಪ್ರಶ್ನೆಯಲ್ಲಿ ಒಂದು ಯಾವುದಾದ್ರೂ ಬರೀರಿ. ಇಲ್ಲಿ ಎರಡು ಸ್ವಂತ ವಾಕ್ಯವನ್ನು ಮಾಡಿ. ಇದಿಷ್ಟು. ಹ್ಞೂ ಮತ್ತೆ ಮುಂದೆ ನೋಡೋಣ. ಇವಿಷ್ಟು ಈ ಒಂದು ವಿಡಿಯೋದಲ್ಲಿ. ಇದು ನಿಮಗೆ ತುಂಬ ಯೂಸ್ ಆಗುತ್ತೆ ರಿವಿಷನ್ಗೆ. ಇದೊಂದು ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ಅಂತ ಭಾವಿಸ್ತಾ ಇದ್ದೇನೆ. ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Telegram channel ಹೋಗಿ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ಹೋಗಿ ಜಾಯ್ನ್ ಎಲ್ಲ ರೀತಿ ಪಿ ಡಿ ಎಫ್ ನೋಟ್ಸ್ ನಿಮ್ಗೆ ಅಲ್ಲಿ ಸಿಗ್ತಾ ಇದೆ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನಿಮ್ಗೆಲ್ಲರಿಗೂ ನಾಳೆ ಮರ್ಚ್ ಒಂದನೇ ತಾರೀಕು ಕನ್ನಡ ಎಕ್ಸಾಮ್ ಇದೆ. ಎಲ್ಲರಿಗೂ ಆಲ್ the best. ಧನ್ಯವಾದ ಸ್ನೇಹಿತರೆ.